ದಾಂಡೇಲಿ ನವರಾತ್ರಿ ಉತ್ಸವದಲ್ಲಿ ಶ್ರದ್ಧಾಭಕ್ತಿಯಿಂದ ನಡೆದ ಮೂರನೇ ದಿನದ ಪೂಜಾ ಕಾರ್ಯಕ್ರಮ, ಡಾಕ್ಟರ್ ಕರ್ಕಿ ದಂಪತಿಗಳು ಭಾಗಿ. ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಆಶ್ರಯದಡಿ ಹಳೆ ನಗರಸಭೆಯ ಮೈದಾನದಲ್ಲಿ ನಡೆಯುತ್ತಿರುವ ನವರಾತ್ರಿ ಉತ್ಸವದ ಮೂರನೇ ದಿನವಾದ ಇಂದು ಶನಿವಾರ ಶ್ರದ್ಧಾಭಕ್ತಿಯಿಂದ ಪೂಜಾ ಕಾರ್ಯಕ್ರಮ ಜರುಗಿತು. ಗಿರಿಧರ್ ಭಟ್ ಅವರ ಪೌರೋಹಿತ್ಯದಲ್ಲಿ ನಡೆದ ಪೂಜಾ ಕಾರ್ಯಕ್ರಮದಲ್ಲಿ ದಾಂಡೇಲಿಯ ಪ್ರತಿಷ್ಠಿತ ವೈದ್ಯರಾದ ಡಾಕ್ಟರ್ ಎಸ್ ಎಲ್ ಕರ್ಕಿ ಹಾಗೂ ವಿಜಯ ಕರ್ಕಿ ದಂಪತಿ ಸೇವಾ ಕರ್ತೃಗಳಾಗಿ ಪೂಜೆಯಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ನವರಾತ್ರಿ ಉತ್ಸವ ಸಮಿತಿಯ ಅಧ್ಯಕ್ಷರಾದ ಟಿ ಎಸ್ ಬಾಲಾಮಣಿ, ಪ್ರಧಾನ ಕಾರ್ಯದರ್ಶಿ ನರೇಂದ್ರ ಚೌಹಾಣ್ ಸೇರಿದಂತೆ ಸಮಿತಿಯ ಪದಾಧಿಕಾರಿಗಳು ಹಾಗೂ ಸದಸ್ಯರು ಮತ್ತು ಭಕ್ತಾಭಿಮಾನಿಗಳು ಉಪಸ್ಥಿತರಿದ್ದರು.
ಈ ವರ್ಷ ಮೂರನೇ ವರ್ಷದ ನವರಾತ್ರಿ ಉತ್ಸವ ನಡೀತಾ ಇದೆ. ಆ, ಕಳೆದ ಎರಡು ವರ್ಷಗಳಲ್ಲಿಯೂ ಕೂಡ ತಾವು ಈ ಕಾರ್ಯಕ್ರಮದಲ್ಲಿ ಕುಟುಂಬ ಸಮೇತರಾಗಿ ಸಕ್ರಿಯರಾಗಿ ಭಾಗವಹಿಸಿದಿರಿ. ಈ ವರ್ಷವೂ ಕೂಡ ಈಗ ಮೂರನೇ ದಿನದ ನವರಾತ್ರಿ ಉತ್ಸವದ ಪೂಜಾ ಕಾರ್ಯಕ್ರಮದಲ್ಲಿ ಸೇವಾಕರ್ತರುಗಳಾಗಿ ಭಾಗವಹಿಸ್ತಾ ಇದ್ದಾರೆ. ದಾಂಡೇಲಿಯ ಹಿರಿಯ ವೈದ್ಯರಾಗಿ, ಜನಮೆಚ್ಚುಗೆ ಪಡೆದ ವೈದ್ಯರಾಗಿ, ಅದರಲ್ಲಿಯೂ ವಿಶೇಷವಾಗಿ ಬಡವರ ಬಂಧುವಾಗಿಯೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡವರು, ಗುರುತಿಸಿಕೊಂಡವರು, ವೈದ್ಯಕೀಯ ಕ್ಷೇತ್ರದಲ್ಲಿ ಅನುಪಮ ಸೇವೆಯನ್ನು ಸಲ್ಲಿಸಿದವರು. ಈ ಸೇವೆ ಸಲ್ಲಿಸಲಿಕ್ಕೆ ನಿಮಗೆ ಮೂಲ ಸಹಕಾರ ನಿಮ್ಮ ಮನೆಯವರು, ಅವರಿಗೊಂದು ಧನ್ಯವಾದ ಹೇಳುತ್ತಾ ಸರ್, ದಸರಾ ಹಬ್ಬದ ಈ ನವರಾತ್ರಿ ಉತ್ಸವದ ಬಗ್ಗೆ ಏನ್ ಹೇಳ್ತೀರಿ?
ಇದೊಂದು ಒಳ್ಳೆ ಧಾರ್ಮಿಕ ಸಾಂಸ್ಕೃತಿಕ ಒಳ್ಳೆ ಕಾರ್ಯಕ್ರಮ. ಮೂರು ವರ್ಷದಿಂದ ನವರಾತ್ರಿ ಉತ್ಸವ ಸಮಿತಿಯವರು ಮುತುವರ್ಜಿ ವಹಿಸಿ ತುಂಬ ಶ್ರಮಪಟ್ಟು ಈ ಒಂದು ದೇವಿಯ ಕಾರ್ಯಕ್ರಮ, ನವರಾತ್ರಿ ಕಾರ್ಯಕ್ರಮವನ್ನು ಇಲ್ಲಿ ಆರ್ಗನೈಸ್ ಮಾಡಿದ್ದಾರೆ. ಇದರಿಂದ ಯಾವುದೂ ಜಾತಿ ಮತ ಯಾವುದೂ ಇಲ್ಲದೇನೆ ಸರ್ವರೂ ಬಂದು ಸಹಕಾರ ಕೊಟ್ಟು ಈ ಕಾರ್ಯಕ್ರಮದಲ್ಲಿ ಭಾಗವಾಗಿ ಆ, ತಮ್ಮ ಸೇವೆಯನ್ನು ಸಲ್ಲಿಸಿ, ತಮ್ಮ ಇಚ್ಛೆಗಳನ್ನು ದೇವಿಯ ಪಾದದಲ್ಲಿ ಸಲ್ಲಿಸಿ, ಎಲ್ಲರೂ ಇದರಲ್ಲಿ ಮು- ಮ- ದೇವಿಯ ಪ- ಸಂಪೂರ್ಣ ಆಶೀರ್ವಾದ ಪಡೆದು ಮುಕ್ತರಾಗಬೇಕಂತ ನಾನು ಕೇಳಿಕೊಳ್ಳುತ್ತೇನೆ. ಇದು ಒಬ್ಬರೇ ಮಾಡುವಂತಹ ಕಾರ್ಯಕ್ರಮವಲ್ಲ, ಎಲ್ಲರೂ ಸಹಕರಿಸಬೇಕು. ಹತ್ತು ಕೈ ಕೂಡಿದಾಗ ಒಂದು ಒಳ್ಳೆ ಕಾರ್ಯಕ್ರಮ ಆಗ್ತದೆ. ಅದಕ್ಕೆ ಎಲ್ಲರೂ ತನು ಮನ ಧನದಿಂದ ಸೇವೆ ಸಲ್ಲಿಸಿ ತಮ್ಮ ತಮ್ಮ ಯಥಾನುಸಾರ ಶಕ್ತಿಯನುಸಾರ ಬಂದು ದೇವಿಯಲ್ಲಿ ಪೂಜೆ ಸಲ್ಲಿಸಿ ತಮ್ಮ ಇಚ್ಛೆ, ಆಸೆ, ಆಕಾಂಕ್ಷೆ, ತಮ್ಮ ವೃತ್ತಿಯಲ್ಲಿ ಏನು ಬೇಕು ಅದೆಲ್ಲ ಈ ದೇವಿಯ ಪಾದದಲ್ಲಿ ಬೇಡಿಕೊಂಡಾಗ ಆ ದೇವಿಯ ಕರುಣೆ ಎಲ್ಲರ ಮೇಲೂ ಇದ್ದು ಆ ದೇವಿಯು ಸಂಪೂರ್ಣ ಅವರವರ ಇಚ್ಛಾನುಸಾರ ದಯಪಾಲಿಸುತ್ತಾಳೆ ಅನ್ನೋದು ನನಗೆ ಪರ್ಸನಲ್ ಅನುಭವ ಕೂಡ ಮತ್ತು ನಂಬಿಕೆ ಕೂಡ. ಆದ್ದರಿಂದ ನನ್ನ ಅಲ್ಪ ಸೇವೆಯನ್ನು ನಾನು ಈ ದೇವರ ಪಾದದಲ್ಲಿ ಸಲ್ಲಿಸಲು ಮತ್ತು ಸ್ವಲ್ಪ ನನ್ನಿಂದ ಏನು ಸಾಧ್ಯ ಇದೆಯೋ ಸಮಿತಿಯ ಜೊತೆಗೆ ನನ್ನನ್ನು ಸ ಸೇರಿಸಿಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಾನು ಪ- ಪಾಲ್ಗೊಳ್ಳುತ್ತಿದ್ದೇನೆ. ಇದರಿಂದ ಸರ್ವರಿಗೂ, ಎಲ್ಲ ಜನ ಜ- ದಾಂಡೇಲಿ ಎಲ್ಲ ಜನ ಜನರಿಗೂ ಎಲ್ಲರಿಗೂ ಇದರಿಂದ ಒಳ್ಳೆ ಊರಿನ ನಾಡಿನ ಜನರು ಎಲ್ಲರಿಗೂ ಅವರವರ ವೃತ್ತಿಯಲ್ಲಿ ಎಲ್ಲದರಲ್ಲೂ ಅವರು ಯಶಸ್ವಿ ಆಗಲಿ, ದೇವಿಯ ಅನುಗ್ರಹ ಸಂಪೂರ್ಣ ದಾಂಡೇಲಿಯ ಜನರ ಮೇಲೆ ಇರಲಿ ಅಂತ ನಾನು ಅತಿ ಕಳಕಳಿಯಿಂದ ಆ ದೇವಿಯ ಪಾದದಲ್ಲಿ ಬೇಡಿಕೊಳ್ಳುತ್ತೇನೆ.
ಪ್ರತಿದಿನ ಬೆಳಿಗ್ಗೆ ವಿವಿಧ ಪೂಜಾರಾಧನೆಗಳ ಮೂಲಕ ದೇವಿಯ ಆರಾಧನೆ ಆಗ್ತದೆ.
ಹೌದು.
ಸಂಜೆ ದಾಂಡಿಯಾ ಇರ್ಬೋದು, ಇನ್ನಿತರ ಸಾಂಸ್ಕೃತಿಕ ನೃತ್ಯಗಳ ಮೂಲಕ ದೇವಿಯ ಆರಾಧನೆ ಆಗ್ತದೆ.
ಹೌದು.
ಒಂದು ಪ್ರತೀತಿ ಇದೆ, ಬೆಳಿಗ್ಗೆ ಪೂಜೆಗೆ ಕೂತ್ಕೊಳ್ಳುವವರು ಸಂಜೆ ದಾಂಡಿಯ ಕೂಡ ನೃತ್ಯದ ಸೇವೆಯನ್ನ ಮಾಡ್ಬೇಕು ಅಂತ ಹೇಳಿ. ಏನಾದ್ರೂ ಈ ಈ ಸಲ ದಾಂಡಿಯಕ್ಕೆ ಬರ್ತಿದ್ದೀರಿ ಸರ್ ಇವತ್ತು?
ಖಂಡಿತ ಬರ್ತೇನೆ. ತಮ್ಮ ತಾವು ಹೇಳಿದಾಗೆ ನನ್ನ ವೃತ್ತಿ ಸೋಮವಾರದಿಂದ ಶುಕ್ರವಾರ ಇದ್ದೇ ಇರುತ್ತೆ. ಸೊ ಶನಿವಾರ ರವಿವಾರ ರಜೆ ಇರೋದ್ರಿಂದ ನಾನು ಖಂಡಿತ, ನನಗೆ ಇಚ್ಛೆ ಕೂಡ ಇದೆ, ಮನಸ್ಸಿದೆ. ಇವತ್ತು ಸಾಯಂಕಾಲ ನಾಳೆ ನಾವು ಇಡೀ ಸಹಕುಟುಂಬ ಸಹಪರಿವಾರ ಬಂದು ನಾವು ಎಲ್ಲ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುತ್ತೇನೆ ಅಂತ ತಮಗೆ ಆಶ್ವಾಸ ಕೊಡುತ್ತೇನೆ.
ವೀಕ್ಷಕರೇ, ಇವತ್ತು ಡಾಕ್ಟರ್ ಕರ್ಕಿ ದಂಪತಿಗಳು ದಾಂಡಿಯವನ್ನ ಆಡ್ಲಿಕ್ಕಿದ್ದಾರೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ಹೇಳಿ ಧನ್ಯವಾದಗಳು.
ಧನ್ಯವಾದಗಳು.
ಸರ್ವೇ ಸಪ್ತತಿ.